ರೀ ನಮಸ್ಕಾರ ರೀ.
ನಮಸ್ಕಾರ.
ಇವತ್ತೇನಪ್ಪ ಅಂತಂದ್ರೆ ಇವು ಒಡಪ ಹೇಳ್ತಾರಲ್ಲ ರೀ, ಅದು ಹೇಳ್ರಿ.
ಹಾಂ, ಅವು
ಗಂಡನ ಹೆಸ್ರು ಹೇಳ್ತಾರಲ್ಲ ರೀ.
ಗಂಡನ ಹೆಸ್ರು ಹೇಳುವ ಅದೇ ಮತ್ತು ಇದು ಹೇಳಿದೆ ಈಗ ಇದು ಇದು ಮಾಡ್ಕೊಂಡೆ ಇಲ್ಲ.
ಹಾಂ, ಇಲ್ಲಮ್ಮ, ಈಗ ಈಗ ಮಾಡ್ಕೋತ.
ಹಾಂ, ಅದೇ ಮಲ್ಲಿಗೆನ ತಂಗಿ ಮೈಸೂರು ಗ್ಯಾಸು ಮಲ್ಲಮ್ಮನಂತ ಮಡದಿನ ಕರ್ಕೊಂಡು ಮಲ್ಲಿಕಾರ್ಜುನ ದರ್ಶನಕ್ಕೆ ಹೋಗ್ತಾರೆ.
ಹಾಂ
ಹಾಂ, ಗೋಟ್ಲಿ ಪಟ್ಲಿ ಮುಂದೆ ರಾಜ ರಾಣಿ ಹಿಂದೆ, ನಮ್ಮ ಸ್ವಾಮಿಗಳು ಬರ್ತಾರೆ ನಾಲ್ಕು ಕಚೇರಿ ಬಂದ.
ಹಾಂ, ಹೋ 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 ಹೋ.
ಹಾಂ,
ಮತ್ತೆ ರೀ?
ದೇಶಕ್ಕೆ ಇರೋದು ಐನೂರು ಇಂಚಿನ ಮಳೆ, ನಮ್ಮ ರಾಯರ ಪುಣ್ಯದ ಪಡೆದ ಕೈಯಾಗ ಐದು ಹೆಸರು ಬಳಿ.
ಹ್ಞೂ. ಅಬ್ಬಬ್ಬ, ಇನ್ನೊಮ್ಮೆ ಹೇಳ್ರಿ ಅದನ್ನು.
ದೇಶಕ್ಕೆ ಇರೋದು ಐನೂರು ಇಂಚಿನ ಮಳೆ, ನಮ್ಮ ರಾಯರ ಪುಣ್ಯದ ಪಡೆದ ಕೈಯಾಗ ಐದು ಹೆಸರು ಬಳೆ.
ಹಾಂ, ಐದು ಹೆಸ್ರು ಬಳಿ.
ಹ್ಞೂ.
ಹಾಂ ಹಾಂ ಹಾಂ.
ಹ್ಞೂ. ಉಕ್ಕುಲಿ ವನಗೂಳಿ ಜಕ್ಕಜರಿ ಗೊಡ್ಡ ಚೆಲುವ ಗಿರಿ ಕಡಿಯ ಬಾಗಲಕೋಟೆ ಮಾಸ್ತಾರನ ತಂಗಿ ಮುಂದಕ್ಕೆ ಬರ್ರಿ ಪಾದ ತರ್ರಿ ಸಿರಿಟ್ ಸಿರಿಟ್ ಕಾನ್ ಬೋಲಿ ಮುತ್ತಿನ ಜಲ್ಲಿ ಆರುನೂರು ಅಡಿಕೆ ಪೇರ್ನೂರು ಸುಣ್ಣ ಒಪ್ಪಲ್ಲೇ ಬರ್ತದೆ ತಪ್ಪಿಸ್ಕೊಂಡು ಹೋಗ್ತಾರೆ ಗುರುಬಸಯ್ಯ ಸ್ವಾಮಿಗಳು.
ವಾ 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 ವಾ. ಅಂದ್ರೆ ಅವಾಗಿನ ಜನ ಎಷ್ಟು ಒಡಪದೊಳಗೆ ಎಷ್ಟೇ ಬಡತನದೊಳಗೆ ಅದಾರಂದ್ರೆ ಅವ್ರು ರಾಜರ ಒಂದು ಇದ್ರೊಳಗೆ ಹೋಲಿಕೆ ಮಾಡ್ಕೊಂಡು ಹೇಳ್ತಿದ್ರಲ್ಲ, ಅದಕ್ಕಿಂತ ಅದ್ರೊಳಗೆ ಸಿಗುವಂಥ ನೆಮ್ಮದಿ ಖುಷಿ ಅವಾಗಿನ ಕಾಲನೇ ಚಲೋ ಅಲ್ಲ ಅಮ್ಮ?
ಹ್ಞೂ ಹೇಳು, ಭಾರಿ ಖುಷಿ ಪಡ್ತಿದ್ರು. ಹ್ಞೂ ಹ್ಞೂ ಹೌದು. ಹ್ಞೂ ಹೌದು. ಹ್ಞೂ ಮತ್ತು ಹ್ಞೂ ಮತ್ತು ಗಂಡದರಂದ್ರೆ ಏನೇ ತಂದಾಕಲಿ ಬಂದಾಕಲಿ ದುಡ್ದಾಕ್ಲಿ ದುಃಖ ಪಡ್ದಾಕ್ಲಿ ಗಾ ಸತಿಪತಿ ಜೊತೆ ಸತಿಪತಿ ಜೊತೆ.
ಹ್ಞೂ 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 ಹ್ಞೂ
ಹಾಂ, ಈಗ ಎಷ್ಟಾದ್ರೂ ತಾಳ ತಾಳಿ ಕಟ್ಟೋದಂತ ತಾಳ್ಕೊಂಡು ಹೋಗೋದು.
ಹ್ಞೂ.
ಅವ ತಂದು ಹಾಕ್ಲಿಲ್ಲ ತ ಹ್ಞೂ ಹ್ಞೂ
ತಾಳಂತ ತಾಳಿ ಕಟ್ಟ್ಯಾರ, ಬಾಳಂತ ಬಾಗಿನ ಕೊಟ್ಟಾರಂತ. ಆದರೆ ಅಮ್ಮ ಒಬ್ಬೊಬ್ರು ಅದಾರಲ್ಲ, ಇವೆಲ್ಲ ನಮಗೂ ಅನುಭವ.
ಹ್ಞೂ.
ಹಿಂಗೆ ಏನಪ್ಪ ಅಂತಂದ್ರೆ ಈಗಿನ ಸಮಾಜದೊಳಗೆ ನಾವು ಎಷ್ಟೇ ಮುಂದೆ ಬರ
ಈಗಿನ ಈಗಿನ ಮಂದಿ ತಾಳ್ಕೊಂಡು ಹೋಗೋದು ತಾಯಮ್ಮ, ಈಗಿನವರು ತಾಳ್
ಹ್ಞೂ ಈಗ ನಮ್ಮ ಅವ್ವಾರನ್ನ ನಿಮ್ಮನ್ನು ನೋಡಿದ್ರೆ.
ನಿಮ್ಮ ತಾಯಿಯವರು ನಾವು ನಾವು ನಮ್ಗೆ ಬಂದ ಕಷ್ಟ ನಿಮಗೆ ಬಂದ್ರೆ ನೀವು ತಡ್ಕೊಳ್ಳೋದಾಗೋದಿಲ್ಲ.
ಹೌದು ಹೌದು.
ಹೌದು, ನಾ ಹೇಳ್ತೀನಿ, ನಮಗೆ ಬಂದ ಕಷ್ಟ ನಮಗೆ ಬಿಟ್ಟುಕೊಟ್ಟು ಹೋದ್ರೂ ನಮ್ಮ ಮಕ್ಳು ತೊಗೊಂಡು ಜಗ್ಗಿವಿ, ನಿಮ್ಗೆ ಆಗೋದಿಲ್ಲ ಈಗ.
ಹ್ಞೂ ಹೌದು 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 ಹೌದು
ಹಾಂ, ಏ ಎಷ್ಟೆಷ್ಟೋ ಮಂದಿ ಏನೇನೋ ಮಾಡ್ಕೊಂಡಿಲ್ಲ, ದುರ್ಮರಣ ಮಾಡ್ಕೊಂಡು ದುರ್ಮರಣ ಮಾಡ್ಕೋಬಾರ್ದು.
ಹೌದು ಹೌದು
ನಾವು ಚಲೋ ಇದ್ರೂ ಸುಮಾರು ಅಂತಾರೆ, ನಾವು ದುರ್ಮರಣ ಮಾಡ್ಕೊಂಡ್ರೆ ಯವ್ವ.
ಹೌದು ಹೌದು ಹೌದು.
ಹಾಂ, ಹೇಳ್ತೀನಿ ನಾನು ನಿನಗೆ.
ಇದು ಇರಬೇಕು, ಇದ್ದು ಜಯಿಸಬೇಕು ಅಂತ ಹೇಳ್ತಾರೆ.
ಹಾಂ, ನಾವು ಚಲೋ ಇದ್ರೂ ನಾವು ಏನನ್ನ ಮಾಡ್ಕೊಂಡಾರ, ಅಯ್ಯ ಹಂಗೆ ಇದ್ದಿರ್ಬೇಕು ಅದಕ್ಕೆ ಹಂಗೆ ಮಾಡ್ಕೊಂಡಾಳ ಅಂತಾರೆ.
ಹಾಂ ಹಾಂ. ಹ್ಞೂ. ಹೌದು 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 ಹೌದು.
ಯಾಕೆ ಮಾಡ್ಕೋಬೇಕು? ಹಾಂ, ದಿಟ್ಟಾಗಿ ಕಿತ್ತೂರು ಚೆನ್ನಮ್ಮಾಗಿ ಒಣಕಿ ಓಬವ್ವಾಗಿ ದೇಶ ಕಾಪಾಡಬೇಕು.
ಹ್ಞೂ. ಅದಕ್ಕೆ ಹೇಳ್ತಾರೆ, ಕೋಟೆಯ ಬಾಗಿಲ ಬಡಿದವರ ಎದೆ ಬಡಿತವನ್ನು ನಿಲ್ಲಿಸಿದ ರಾಣಿ ಅಂತ ಹೇಳ್ತಾರೆ ಕಿತ್ತೂರು ರಾಣಿ ಚೆನ್ನಮ್ಮಗೆ.
ಹ್ಞೂ ಹ್ಞೂ. ಅದಕ್ಕೆ ಏನು ರೆಡಿ ಮಲ್ಲಮ್ಮ.
ಹೇಮರೆಡ್ಡಿ ಮಲ್ಲಮ್ಮಗೆ ಎಷ್ಟು ಕಷ್ಟ ಇತ್ತು, ಆಕೆಗೂ ಒಳ್ಳೇದಾಯಿತು.
ಹಾಂ, ಕಷ್ಟ ಬರುವುದು ಮುಂದೆ ಸುಖ ಆಗೋದಕ್ಕೆ ಈಗಿನವ್ರಿಗೆ ಕಷ್ಟ ತಡ್ಕೊಳ್ಳೋದಾಗೋದಿಲ್ಲ.
ಹ್ಞೂ. ಆಗಲ್ಲ ಆಗಲ್ಲ.
ಹಾಂ ಹಾಂ, ನಾವು ಕಷ್ಟ ಬಂತು ನಮ್ಗೊಂದು ಸಣ್ಣ ಮಕ್ಕಳು ಸಣ್ಣ ಇದ್ದಾಗ ನಮ್ಮ ಸ್ವಾಮಿಗಳು ನಮ್ಮ ಗುರುಗಳು ಬಿಟ್ಟಾದ್ರೆ ಕಷ್ಟ ಬಂತು.
ಹಾಂ. ಹ್ಞೂ ಹ್ಞೂ
ಈಗ ಮಕ್ಕಳಿದ್ದ ಸಂತೋಷ್ನಾಗೀನಿ.
ಹ್ಞೂ.
ಮೈಸೂರು ರಾಣ ಮೈಸೂರು ರಾಣಿಕಿನ ಯಾ ಅಷ್ಟು ಚಂದ ನಾನು.
ಹೌದು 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 ಹೌದು.
ಆಂ ಈಗ ಮಕ್ಳು ಅಷ್ಟು ಚಂದ ನೋಡ್ಕೋತಾರೆ ನನ್ನ.
ಸಾಕು, ಅಂಥ ಮಕ್ಕಳು ನೀವು ಆಗ್ರಿ ಅಂತೇಳಿ ನಾಡಿನ ಜನತೆಗೆ ನೀವು ಸಂದೇಶ ಕೊಡ್ತದೆ.
ಹ್ಞೂ ಹ್ಞೂ ಅದಕ್ಕಂದಲೇ ಮಕ್ಕಳು ತು ಮಕ್ಳು ಹಿಡ್ಕೊಂಡು ನೀವು ಕಾಪಾಡಿದ್ರಂದ್ರೆ ನಾವು ಕಷ್ಟ ಬಿಟ್ರೂ ಮಕ್ಕಳದ್ದು ಒಂದು ಸಾರ್ಥಕ ಆಗ್ತದೆ, ಸುಖ ಆಗ್ತದೆ ಮಕ್ಕಳಿಂದ.
ಹ್ಞೂ, ಸಾರ್ಥಕ ಆಗತ್ತೆ. ಹಾಂ ಹಾಂ ಹಾಂ.
ನಮಸ್ಕಾರವ್ವ, ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಹ್ಞೂ, ಮಕ್ಳು ತೊಗೊಂಡು ಮಾಡ್ಕೊಂಡು ಹೋಗ್ಬೇಕು.